ಮಹೇಂದ್ರ ಅವರೇ, ಈಗ ನನ್ನ ಪಾಯಿಂಟ್ ಏನಂದರೆ, ಈಗ ಇಬ್ಬರು ಎರಡು ರೀತಿಯಲ್ಲಿ ಈ ಮುಖ್ಯಮಂತ್ರಿ ಕುರ್ಚಿಗೆ ಬಯಸ್ತಾ ಇರೋದು ಅಂತ, ಅಥವಾ ಅದರಲ್ಲ ನಾನು ಮುಂದುವರಿಬೇಕು ಅಂತ ಹೇಳಿ. ಸಿದ್ದರಾಮಯ್ಯನವರು ಬಂದಾಗ ಪ್ಯೂರ್ಲಿ ನಂಬರ್, ಸಾಮರ್ಥ್ಯ, ಹೋರಾಟ, ಅಹಿಂದ ಹಿನ್ನೆಲೆ, ವಲಸಿಗ ಎನ್ನುವುದು ಮರೆತು ಹೋಗುವಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಿಗರೇ ಆಗಿಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಸಮಾಜವಾದಿ ನಾಯಕ, JDS ಅಲ್ಲಿದ್ದವರು, ಅದೆಲ್ಲ ಒಂದು ಕಾಲ ಬಂದಾಯ್ತಲ್ಲ, ವಲಸಿಗ ಅನ್ನೋದೇ ಮರೆಸ್ಬಿಟ್ಟಿದ್ದಾರೆ ಅವರು. ಜೊತೆಗೆ ಅವರು ಆಕ್ಯುಪೈ ಮಾಡಿಕೊಂಡಂಥ ರೀತಿ ಇತ್ತಲ್ಲ, ಏನೇನು JDS ಅಲ್ಲಿ ಅವರಿಗೆ ಸಿಕ್ಕಿರಲಿಲ್ವೋ ಎಲ್ಲವೂ ಸಿಗುವ ರೀತಿಯಲ್ಲಿ ಎಲ್ಲ ಸಮುದಾಯಗಳು, JDSಇಂದ ಬಂದಿದ್ದವರು ಸೇರಿಸ್ಕೊಳ್ತೀನಿ ನಾನು, ಕಾಂಗ್ರೆಸ್ಸಲ್ಲಿ ಉಳ್ಕೊಂಡಿದ್ದವರು ಸೇರಿಸ್ಕೊಳ್ತೀನಿ, ಕಾಂಗ್ರೆಸ್ಸಲ್ಲಿದ್ದಂಥ ಬೇರೆ ಬೇರೆ ನಾಯಕರು ಪಕ್ಕಕ್ಕೆ ಸರಿಯುವಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರು ವ್ಯಕ್ತಿತ್ವ ಮತ್ತು ಅವರ ಒಂದು ಲೀಡರ್ಶಿಪ್ಪು ಟಾಲ್ ಆಗೋಯ್ತಲ್ಲಿ. ಆದರೆ DK Shivakumar high command ಮರ್ಜಿ ಮೇಲೇ ಏನಾದ್ರು ಗಿಟ್ಟಿಸ್ಕೊಳ್ಳುವಂಥ ಸ್ಥಿತಿಲಿ ಇವತ್ತಿಗೂ ಇದ್ದಾರಾ ಅಂತ.
ಹೌದು, ಈಗ ಸಿದ್ದರಾಮಯ್ಯನವರ 40 ವರ್ಷ, 40ಕ್ಕೂ ಹೆಚ್ಚು ವರ್ಷದ ರಾಜಕಾರಣ ನಾವು ತಗೊಂಡ್ರೆ ಕಾಂಗ್ರೆಸ್ ಬಂದೆ ಅವ್ರು 20 ವರ್ಷ ಆಗೋಯ್ತು. 6ನೇ ಇಸ್ವಿನಲ್ಲಿ ಅವರು, 6ನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ಅವರು ಕಾಂಗ್ರೆಸ್ ನಿಂದ ಗೆದ್ದದ್ದು. ಈ 20 ವರ್ಷದಲ್ಲಿ ಅವರು ವಲಸಿಗರು, ಅವರು ಹೊರಗಡೆಯಿಂದ ಬಂದವರು ಅನ್ನುವ ಚರ್ಚೆ ಈಗ ಅಪ್ರಸ್ತುತ. ಆದ್ರೆ ಏನಂದ್ರೆ ಒಂದ್ ಮಾತೇನಂದ್ರೆ ಕಾಂಗ್ರೆಸ್ ವಲಯದಲ್ಲಿ ಏನ್ ಸಿದ್ದರಾಮಯ್ಯನವ್ರ ಜೊತೆ ಕಾಂಗ್ರೆಸ್ ಇದರಿಂದ ಜನತಾ ಪಕ್ಷ ದಳದಿಂದ ಬಂದ್ರು, ಅವ್ರ ಬಗ್ಗೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಇದೆ ಸಿದ್ದರಾಮಯ್ಯನವ್ರಿಗೆ ಅನ್ನೋ ಒಂದು ಮಾತು ಮೊದಲಿಂದ ಇದೆ ಅದು. ಹಾಗಾಗಿ ಈ ವಲಸಿಗರು ಮತ್ತು ಮೂಲ ಕಾಂಗ್ರೆಸ್ಸಿಗರು ಅನ್ನೋ ಮಾತು ಕೇಳಿ ಬರ್ತಾ ಇದ್ವು. ಅದನ್ನ ಚಾಲನೆಗೆ ತಂದವರು ನಮ್ಮ ಸಿದ್ದರಾಮಯ್ಯ, ವಿಶ್ವನಾಥ್ ಅವರು, ಎಚ್ ವಿಶ್ವನಾಥ್ ಅವರೇ ನಾವು ಮೂಲದವರು, ಇವರು ವಲಸಿಗರು ಅಂತ. ವಿಶ್ವನಾಥ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬರಕ್ಕೆ ಕಾರಣಕರ್ತರು ಕೂಡ ವಿಶ್ವನಾಥ್ ಅವರೇ ಒಂದು ಹಂತದಲ್ಲಿ. ಈಗ ಆ ಚರ್ಚೆ ಅಪ್ರಸ್ತುತ. ಆದ್ರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ನಂತರ, ಅವ್ರು ವಿರೋಧ ಪಕ್ಷದ ನಾಯಕರಾದ ನಂತರ ಬೆಂಗಳೂರಿನಿಂದ ಬಳ್ಳಾರಿ ಯಾತ್ರೆ ಮಾಡಿ ತೊಡೆ ತಟ್ಟಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರದ ಕಡೆಗೆ ಕರ್ಕೊಂಡು ಹೋಗೋದಕ್ಕೆ ಶಕ್ತಿ ಇದ್ದಿದ್ದು ಸಿದ್ದರಾಮಯ್ಯನವರಿಗೆ. ಅವತ್ತಿಗೆ ಅಷ್ಟೊತ್ತಿಗಾಗಲೇ ಎಸ್.ಎಂ. ಕೃಷ್ಣ ಅವರನ್ನ ಮೂಲೆಗೆ ಸರಿಸಲಾಗಿತ್ತು, ಖರ್ಗೆ ಅವರನ್ನ.
ಈ ಬಳ್ಳಾರಿ ಪಾದಯಾತ್ರೆಗೆ ಮೇಕೆದಾಟು ಪಾದಯಾತ್ರೆ ಮ್ಯಾಚ್ ಆಗ್ಲಿಲ್ವಾ ಮಹೇಂದ್ರ ಅವರೇ? ಮೇಕೆದಾಟು ಯಾತ್ರೆ ಮ್ಯಾಚ್ ಆಗ್ಲಿಲ್ವಾ?
ಮೇಕೆದಾಟು ಯೋಜನೆ ಒಂದು ಪ್ರಾಂತ್ಯಕ್ಕೆ ಸೀಮಿತ ನಮ್ಗಷ್ಟೇ. ಆದ್ರೆ ಬೆಂಗಳೂರಿಗರಿಗೆ ನೀವು ಮೇಕೆದಾಟು ಮಾಡಿ ನಾವು ಕುಡಿಯೋ ನೀರು ಕೊಡ್ತೀವಿ ಅನ್ನೋದು ಮತ ಕೊಡುವ ವಸ್ತು, ಇದಾಗ ಸಬ್ಜೆಕ್ಟ್ ಆಗ್ಲೇ ಇಲ್ಲ. ಅದು ರಾಮನಗರ ಮೈಸೂರು ಭಾಗದವರಿಗೆ ವಿಷಯ ಕಾವೇರಿ. ಆದ್ರೆ ಬೆಂಗಳೂರಿನವ್ರು ಯಾಕೋ ಗೊತ್ತಿಲ್ಲ, ನೀರು ಕುಡಿಯಕ್ಕಷ್ಟೇ ಕಾವೇರಿ ಬೇಕು.
ಈ ಬಳ್ಳಾರಿಗೆ ಹೋಗಿದ್ದು ರೆಡ್ಡಿ ವಿಚಾರಕ್ಕಷ್ಟೇ, ರೆಡ್ಡಿ ಗಣಿ, ಬಳ್ಳಾರಿ ರೆಡ್ಡಿ ಗಣಿ, ತೋಳ್ ತಟ್ಟಿದ್ರು, ಒಳ್ಳೆ ಶೂ ಹಾಕೊಂಡ್ರು, ಪಂಚೆ ಉಟ್ಕೊಂಡ್ರು ಹೋದ್ರ. ವ್ಯತ್ಯಾಸ ಡಿಫರೆನ್ಸ್ ಏನು?
ಅದು ಇಡೀ ಬಿಜೆಪಿಯ ನಡೆಯನ್ನ ಅಣಕಿಸುವಂತಿತ್ತು. ಯಾಕೆಂದ್ರೆ ಬಿಜೆಪಿಯವರು ರೆಡ್ಡಿಯ ಹಣದಿಂದ ಅಧಿಕಾರಕ್ಕೆ ಬಂದ್ರು ಮತ್ತು ರೆಡ್ಡಿಯ ಹಣದಿಂದಲೇ ಇಷ್ಟೆಲ್ಲ ದರ್ಪ ತೋರಿಸ್ತಿದ್ದಾರೆ ಅನ್ನುವ ಸಂದೇಶವನ್ನ ನೀಡ್ಬೇಕಾಗಿತ್ತು ಜನಕ್ಕೆ. ಬಿಜೆಪಿಗಳು ದಾರಿ ತಪ್ಪಿದ್ದಾರೆ, ಯಾರು ನಾವು ಮೌಲ್ಯಯುತ ರಾಜಕಾರಣ ಮಾಡ್ತೀವಿ, ನಾವು ಧಾರ್ಮಿಕ ಧರ್ಮದ ಮೇಲೆ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾ ಇದ್ದಂತಹ ಬಿಜೆಪಿಯವರು, ನಾವು ಒಂದೇ ಸೀಟ್ ಇರ್ಲಿ, ನಾವು ಯಾವುದೇ ಕಾರಣಕ್ಕೂ ಈ ಶಕ್ತಿ ರಾಜಕಾರಣದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದ ಬಿಜೆಪಿಯ ಮುಖಂಡರು ಈಗ ಎಷ್ಟು ಮಟ್ಟಿಗೆ ದಾರಿ ತಪ್ಪಿದ್ದಾರೆ ಅನ್ನೋದು ಹೇಳ್ಬೇಕಿತ್ತು. ಅದು ಬರೀ ಜನಾರ್ದನ ರೆಡ್ಡಿ ಅವರ ವಿರುದ್ಧದ ಹೋರಾಟ ಮಾತ್ರ ಆಗಿರ್ಲಿಲ್ಲ. ಜನಾರ್ದನ ರೆಡ್ಡಿ ಅವರಂತ ಅವ್ರನ್ನ ನಿಲ್ಲಿಸ್ಕೊಂಡು ಸದನದಲ್ಲಿ ಇಷ್ಟೆಲ್ಲ ತೊಡೆ ತಟ್ಟುವಂತಹ ಮತ್ತು ಯಾವುದು ಇದು ಸದನಕ್ಕೆ ವಿರುದ್ಧವಾದಂತಹ ನಡವಳಿಕೆಗಳನ್ನ ತೋರಿಸ್ತಾ ಇದಾರಲ್ಲ, ಇದನ್ನ ವಿರೋಧಿಸಿ ಇಡೀ ರಾಜ್ಯದ ಜನತೆಗೆ ಸಂದೇಶ ಕೊಡ್ಬೇಕಾಯ್ತು ಸಿದ್ದರಾಮಯ್ಯನವರು.
ಹ್ಞೂ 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 ಹ್ಞೂ
ಅದ್ರಲ್ಲಿ ಅವರು ಸಫಲರಾದ್ರು. ಇಡೀ ರಾಜ್ಯದ ಜನತೆ ಕಾಂಗ್ರೆಸ್ ಪರವಾಗಿ ನಿಲ್ತು.
ಓಕೆ,
13ನೇ ಇಸ್ವಿನಲ್ಲಿ ಅವರು ಗೆಲ್ಲೋದಕ್ಕೆ ಅದು ಕಾರಣ ಆಯ್ತು.
ಹ್ಞೂ ಫೈನ್ ಫೈನ್. ಈಗ ಎದು ಹ್ಞೂ ಹ್ಞೂ
ಆದ್ರೆ ಮೇಕೆದಾಟು ಯೋಜನೆ ವಿಷಯ ಬಂದಾಗ ಇವ್ರು ಅಧಿಕಾರದಲ್ಲಿ ಇದ್ದೀರಿ, ನಿಮ್ದೇ ಇದು, ನೀವು ಕಾನೂನಾತ್ಮಕವಾಗಿ ಮಾಡ್ಬೇಕಾಗಿರೋ ಹೋರಾಟ ಅದು.
ಹ್ಞೂ
ಅದು ಪ್ರತಿಭಟನೆಯಿಂದ ಏನು ಆಗ್ಲಿಲ್ಲ ಅಂತಲ್ಲ, ಜನಕ್ಕೆ ಗೊತ್ತಾಗ್ಬೇಕಾಗಿತ್ತು ಮೇಕೆದಾಟು ಯೋಜನೆಯಿಂದ ಯಾರ್ಯಾರಿಗೆ ಲಾಭ ಆಗುತ್ತೆ ಅಂತ ಗೊತ್ತಾಗ್ಬೇಕಾಗಿತ್ತು ಹೊರತಾಗಿ ಅದು ಇಡೀ ಜನವನ್ನ ಮತದ ಕಡೆಗೆ ತಿರುಗಿಸುವಂತದ್ದೇನು ದೊಡ್ಡ ಪ್ರಯತ್ನ ಅಲ್ಲ ಅಂತ ಅನ್ಸ್ತದೆ.
ಹ್ಞೂ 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 Fine fine. ಇದು ಈಗ ಇಂಥ ವಿಚಾರಗಳಂತ ಬಂದಾಗ ಈಗ ಯಾರು ಹಿತವರು ಇಬ್ಬರೊಳಗೆ ಅಂತ ರಾಜ್ಯ ಜನ ಕೇಳ್ಕೊಂಡಾಗ, ಹಿತವರು ಅನ್ನೋ ಪ್ರಶ್ನೆ ಬಂದಾಗ BJP observations ಏನು? ಈ ನಿಮ್ಮ ಪಾರ್ಟಿ ಒಂದು ಆಪೋಸಿಷನ್ ಪಾರ್ಟಿ ಏನು ಮಾಡ್ತೀರಿ ಸೆಷನ್ನಲ್ಲಿ?
ಯಾರು ಇತ್ತವರು ಅಂತ ಇವರಿಬ್ಬರಲ್ಲಿ ಯಾರು ಇತ್ತವರಲ್ಲ ಸರ್. ನೀವು ಬಂಡೆ ರಾಜ್ಯದ ಸಂಪತ್ತನ್ನು ಲೂಟಿ ಹೊಡೆದಿದಂಥದ್ದು, ತನ್ನ ಖಜಾನೆ ತುಂಬಿಸುವಂಥದ್ದು.
ಹ್ಞೂ ಹ್ಞೂ ಓಕೆ.
ಇವರು ಅಧಿಕಾರ ಬಿಟ್ಕೊಡ್ತಾ ಇರೋರಂಥವ್ರು ಬಂಡ್ರು ರಾಜ್ಯದ ಖಜಾನೆ ಖಾಲಿ ಮಾಡಿದವರು, ಅವ್ರು ರಾಜ್ಯದ ಸಂಪತ್ತು ಖಾಲಿ ಮಾಡಿದವರು, ಇವ್ರು ರಾಜ್ಯದ ಖಜಾನೆ ಖಾಲಿ ಮಾಡಿದವರು.
ಹ್ಞೂ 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 ನೀವು ಅಧಿಕಾರ ಬಿಟ್ಟೋದಾಗ ಖಜಾನೆ ತುಂಬಿ ತುಳುಕ್ತಾ ಇತ್ತು.
ಏನು ಬಿಟ್ಟು ಏನು ಡಿಫ್ರೆನ್ಸ್ ಇಲ್ಲ ಸರ್ ಅದಲ್ಲಿ, ಯಾವುದು ಡಿಫ್ರೆನ್ಸ್ ಇಲ್ಲ ಅದಲ್ಲಿ. ಏನು ಸರ್ಪ್ಲಸ್ ಬಜೆಟ್ ಏನಿದ್ದಿದ್ದಂಥದ್ದು ಅದು ಅವರೇ ಶ್ವೇತಪತ್ರ ಹೊಡಿಸ್ಲಿ ಸರ್.
ಬೊಮ್ಮಾಯಿಯವರೆಲ್ಲ ಬಿಟ್ಬಿಟ್ಟು ಹೋದಾಗ ಖಜಾನೆಯಲ್ಲಿ
ಅಲ್ಲಿ ಮುಖ್ಯಮಂತ್ರಿಗಳಿಗೆ ಚಾಲೆಂಜ್ ಮಾಡ್ತೀನಿ ಅದಲ್ಲಿ, ಅದೇ ನಾವು ಹೇಳ್ತೀವಿ, ಮುಖ್ಯಮಂತ್ರಿಗೆ ಚಾಲೆಂಜ್ ಮಾಡ್ತೀನಿ ಅದಲ್ಲಿ.
ಓಕೆ ತುಂಬಿ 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 ತುಳುಕಾಡಿ ಅಲ್ಲಿ ಚೆಲ್ತಾ ಚೆಲ್ತಾ ಇತ್ತು ಖಜಾನೆಯಿಂದ ದುಡ್ಡು. ಓಕೆ.
ಆ ಅಧಿಕಾರ ಬಿಟ್ಟು ಹೋದಾಗ ಸರ್ಪ್ಲಸ್ ಬಜೆಟ್ ಇತ್ತಾ ಇಲ್ಲ ಇದು ಯಾವ್ದಿತ್ತು ಅಂತ ಅಂದ್ಬಿಟ್ಟು ಅವರೇ ಶ್ವೇತಪಡಿಸ್ಲಿ ಅದಲ್ಲಿ.
ಹ್ಞೂ ಹ್ಞೂ ಎಲ್ಲ ಸಾಲದ ಬಜೆಟ್ಗಳೇ ಎಲ್ಲ ವರ್ಷನೂ ಇರೋದು. ಇದು ಯಾವ ಸರ್ಪ್ಲಸ್ ಬಜೆಟ್? ನೀವು ಯಾವ ಆದರ್ಶ ರಾಜ್ಯದ ಬಗ್ಗೆ ಮಾತಾಡ್ತಾ ಇದ್ದೀರಿ?
ಇರ್ಲಿ ಸರ್, ಸರ್ ಸರ್ ಇರ್ಲಿ ಸರ್, ಅದಲ್ಲಿ ಬಜೆಟ್
ಅಪಾರ್ಟ್ ಫ್ರಮ್ ಡೆಲ್ಲಿ, ನಾನು ನನ್ನ ನಾಲೆಡ್ಜ್ ಇರೋ ಪ್ರಕಾರ ಅವತ್ತಿಗೆಲ್ಲ ಇದ್ದದ್ದು ಸರ್ಪ್ಲಸ್ ಬಜೆಟ್ ಎಲ್ಲೂ ಇರಲಿಲ್ಲ. ಎಲ್ಲ ಸಾಲದವೆ. 4 ಲಕ್ಷ ಕೋಟಿ, 5 ಲಕ್ಷ ಕೋಟಿ, 6 ಲಕ್ಷ ಕೋಟಿ ಸಾಲದ ಬಜೆಟಲ್ಲೇ ಮಾಡಿರೋದು ಹೊರತು ಯಾವ ರಾಜ್ಯನೂ ಖಜಾನೆನ ತುಂಬಿಸ್ಬಿಟ್ಟು ಇಟ್ಬಿಟ್ಟು ಹೋಗಿರವಲ್ಲ, ಬಂದು ತಿನ್ಕೊಂಡು ಹೋಗ್ರಪ್ಪ ಆರಾಮಾಗಿ ಅಂತ.
ರಾಜಶೇಖರ್ ಮೂರ್ತಿ ಅವ್ರ ಮಾತ್ರ ಯಾರು ಮಾಡಿಲ್ಲ.
ಇವಾಗ ಅವರ ಅವಧಿಯಲ್ಲಿ ಎಷ್ಟು ಸಾಲ ಇದೆ ಅಂತ ಅದನ್ನು ಜನ ಚರ್ಚೆ ಮಾಡ್ಬೇಕಾಗತ್ತಲ್ಲ ಸರ್ ಅಲ್ಲಿ.
ಓಕೆ. ಹ್ಞೂ ಹ್ಞೂ
ಯಾಕೆಂದ್ರೆ ಯಾವುದೇ ಹೊರೆ ಆಗದೆ ನಾನು ರಾಜ್ಯವನ್ನು ಮುನ್ನಡೆಸಿಕೊಂಡು ಹೋಗುತ್ತೇನೆ, ಬಿಜೆಪಿ 40 ಕಮಿಷನ್ ಅನ್ನು ಆಚೆ ಕಡೆ ತೆಗಿತೇನೆ, ಯಾವುದೂ ಆಗಿಲ್ಲ, ಯಾವುದು ಬಗಿಲೂ ಇಲ್ಲ ತೆಗಿಲೂ ಇಲ್ಲ.
ಹ್ಞೂ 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 ಏನಿದೆಲ್ಲ ನಿಮ್ಮಿಬ್ರದ್ದು ಕಾಂಬಿನೇಷನ್ ಇದು, ಅಂಡರ್ಸ್ಟ್ಯಾಂಡಿಂಗಾ? ಈಗ ಅವ್ರು 40% ಅಂತ ಹೇಳ್ತಿದ್ರು, ಪೇ CM ಅಂತ ಹೇಳ್ತಿದ್ರು, ಅದೇನೋ ಕಿಯೋನಿಕ್ಸು ಅಲ್ಲೆಲ್ಲ ಹಗರಣ ಆಗಿಬಿಟ್ಟಿದೆ ಅಂತ ಹೇಳ್ತಿದ್ರು, ಕೋವಿಡ್ ಹಗರಣ ಆಗ್ತಿದ್ದು ಅಂತ ಹೇಳಿದ್ರು.
ಯಾಕೆ sir?
ಯಾವಾಗಾದ್ರೂ ಸೆಷನಲ್ಲಿ ನೀವು ಜಾಸ್ತಿ ಮಾತಾಡಿದಾಗ 2 ಫೈಲ್ ಆಚೆ ಬರ್ತಾವೆ ಅವತ್ತು. ಆಚೆ ಬಂದು ನೋಡಿ ಕೋವಿಡ್ದಿದೆ, ಕಿಯೋನಿಕ್ಸ್ದಿದೆ, ನಾನು ಇದನ್ನು ಬಿಡಲ್ಲ, 40% ಇದೆ, ಪೇ CMದಿದೆ ಹೇಳ್ತಾರೆ. 2 ದಿನ ಅಷ್ಟೇ ಅದು, ಆಮೇಲೆ ಮತ್ತದೇ. ಅವಾಗ ನೀವು ಗಪ್ಚಿಪ್ಪು, ಅವರು ಗಪ್ಚಿಪ್ಪು.
Sir sir we challenge the chief minister sir.
ಹಾಂ
ಅವ್ರಿಗೆ ಏನಾದರೂ if he has any stuff and if he has dare to ಅಂತ ಏನಾದ್ರು ನಮ್ಗೆ ಚಾಲೆಂಜ್ ಮಾಡ್ಬೇಕಂತಂದ್ರೆ let them do it sir.
ಹಾಂ. ಈಗ ಅದೇ ಈಗ ನೀವು ಅಧಿಕಾರಕ್ಕೆ ಬಂದಾಗ ಅವ್ರದ್ದೇನೋ ತೆಗಿಯೋದು ಬೇಡ, ಅವ್ರ ಅಧಿಕಾರದಲ್ಲಿದ್ದಾಗ ನಿಮ್ದೇನೋ ತೆಗಿಯೋದು ಬೇಡ ಅಂತ ಜನಗಳಿಗೆ ಸುಮ್ಮನೆ ಮಣ್ಣೆ ಹಚ್ಕೊಂಡು ತಿರ್ಗಾಡಿ ಹಿಂಗೆ.
ಅದಲ್ಲಿ ಸರ್ ಇವರು ಜನರಿಗೆ ಮಣ್ಣೆರ್ಚ್ ಬಂದಿದಂಥದ್ದು 40% ಅಂತ ಅಂದ್ಬಿಟ್ಟು ಇವಾಗ ಜನರಿಗೆ ಉತ್ತರ ಕೊಡ್ಲಿ.
ಓಕೆ ಓಕೆ.
ಅದಲ್ಲಿ ಜನರಿಗೆ ಉತ್ತರ ಕೊಡ್ಲಿ.
ಹ್ಞೂ ಹ್ಞೂ
ನಾಳೆ ಜನರು ಕೇಳ್ತಾರಲ್ಲ 40% ಅಂತ ಹೇಳಿದ್ರಲ್ಲ, ಯಾವುದು ಇದು ಮಾಡಿದ್ರ ಅಂತ. ಕಳೆದ 2.5 ವರ್ಷದಿಂದ ಯಾವುದೂ ಇಲ್ವಲ್ಲ ಸರ್, ಅದಲ್ಲಿ ಮಾಡ್ಬೇಕಾಗಿತ್ತಲ್ಲ
ಹ್ಞೂ ಹ್ಞೂ ಈಗ ನೀವು ಯಾಕೆ ಈಗ ಮೃದು ಹಿಂದುತ್ವ ಧೋರಣೆ ಎಲ್ಲ ಇಟ್ಕೊಂಡಿದ್ದಾರಲ್ಲ, dk shivakumar ನಮಸ್ತೆ ಸದಾ ವತ್ಸಲ ಎಲ್ಲ ಹಾಡು ಹೇಳಿದಾರಲ್ಲ, ಕುಂಭಮೇಳ ಈ ಕಡೆ ಜಗ್ಗಿ ವಾಸುದೇವು ಅಲ್ಲಿ ಅಮಿತ್ ಶಾ ಅವರೊಂದಿಗೆ ವೇದಿಕೆ ಶೇರ್ ಮಾಡಿರೋದು, ಈಗ ನಿಮ್ಮಿಂದ ಏನೋ ಸಪೋರ್ಟ್ ಇದೆಯಾ ಇವರಿಗೆ ಡಿ ಕೆ ಪರೋಕ್ಷವಾಗಿ?
ಖಂಡಿತವಾಗ್ಲೂ ಇಲ್ಲ ಸರ್ ಅಲ್ಲಿ, ಖಂಡಿತವಾಗ್ಲೂ ಇಲ್ಲ ಸರ್ ಅಲ್ಲಿ.
ಇಲ್ವಾ? ನೀವು ನಿಮ್ಮ ನಂಬರು ಅವ್ರಿಗೆ ಹತ್ರ ಇರೋ ಸ್ವಲ್ಪ ನಂಬರ್ ಆ ಕಡೆ ಈ ಕಡೆ ಮ್ಯಾಚ್ ಮಾಡಿ ಏನಾದರೂ?
ಅವ್ರ ಸಂಪ್ರದಾಯ ಅವ್ರೇನಿರ್ತೋ ಅವ್ರು ಫಾಲೋ ಮಾಡ್ತಾರೆ ಅದಲ್ಲಿ.
ಓಕೆ,
ಅದು ಅವರ ವೈಯಕ್ತಿಕವಾಗಿದ್ದಂಥದ್ದು, ನಮಗೂ ಅವ್ರಿಗೆ ಯಾವುದೂ ಇಲ್ಲ ಸರ್.
ಓಕೆ. ಬಾಹ್ಯ ಬೆಂಬಲ.
ಸೈದ್ಧಾಂತಿಕವಾಗಿ ಯಾವ ಬಾಹ್ಯನೂ ಇಲ್ಲ, ಅಂತರನೂ ಇಲ್ಲ ಸರ್ ಅದಲ್ಲಿ.
Okay.
We are means we are will wait for 2028
ಈಗ half BJPN, half BJPN, 20% BJPN, 30% BJPN,
sir. ಅವ್ರಿಗೆ ಆ ಥರ ಧೈರ್ಯ ಇದ್ದಿದ್ರೆ ಸದಂದೆ
soft Hindutva BJPN,
ಅವ್ರಿಗೆ ಆ ಥರದ್ದು ಇದ್ದಿದ್ರೆ
ಯೂನಿಫಾರ್ಮಿಂದ ಕಾಂಗ್ರೆಸ್ಸು, ಮನಸ್ಸಿಂದ BJP, ಇದರ ಏನು ಕನ್ಸಿಡರ್ ಆಗಲ್ವಾ?
we are distance far away from him sir.
Okay.
We are distance far away from.
ಹ್ಞೂ
ನಾವು ಹೇಳುವಂಥದ್ದು ನಿಮ್ಗೆ ಅಧಿಕಾರ ಇಲ್ಲ ಅಂದ್ರೆ ಇವತ್ತು ನಾವು ಚುನಾವಣೆಗೆ ರೆಡಿ
ಅದೇನು ವೇದಿಕೆಗಳನ್ನ ಪಕ್ಕಪಕ್ಕದಲ್ಲೇ ಕೂತಿದ್ರಲ್ರಿ, ಅದಕ್ಕೆ ಕೇಳಿದೆ ನಾನು. ಪಕ್ಕಪಕ್ಕದಲ್ಲೇ ಕೂತಿರ್ತೀರಿ, ಡಿಸ್ಟೆನ್ಸ್ ಅಂತೀರಿ ನೀವು.
ಸರ್. ಇದು ರಾಜಕೀಯ ವ್ಯವಸ್ಥೆನಲ್ಲಿ ಅಂದಾಗ ಸ್ಟೇಟ್ ಅಂಡ್ ಸೆಂಟ್ರಲ್ ಅಂದಾಗ ಕುತ್ಕೋಬೇಕಾಗತ್ತೆ ಸರ್, ಸಮಸ್ಯೆಗಳ ಕೇಳ್ಕೋಬೇಕಾಗತ್ತೆ, ಇಲ್ಲ ಪರಿಹಾರ ಕೊಡಬೇಕಾಗತ್ತೆ.
ಓಕೆ ಓಕೆ ಓಕೆ. ಹ್ಞೂ ಓಕೆ, ಫೈನ್ ಫೈನ್.
ಸೊ ಅದರಲ್ಲೇನು ವ್ಯತ್ಯಾಸ ಇರಲ್ಲ ಸರ್ ಅದಲ್ಲಿ.
ನಾನು ಇನ್ನೇನು ಫೈನಲ್ ನಾನು ನಿಮ್ಮ ಕೇಳಿ ಕೇಶವ್ ಅವರೇ, ಇಂಥ ಒಂದು ಹೋರಾಟಗಳು ಅಥವಾ ಜಗ್ಗಾಟಗಳು, ಇದು ಒಬ್ಬ ವ್ಯಕ್ತಿ ನೆಕ್ಸ್ಟು ಆಯ್ತಪ್ಪ ಈ ಟರ್ಮ್ ಮುಗಿದು ಹೋಯಿತು, ಈ ಟರ್ಮ್ ಮುಗಿದ ಮೇಲೆ ಮತ್ತೆ CM ವಿಚಾರ ಪ್ರಸ್ತಾಪ ಬಂದರೆ ಅವಾಗ ನನ್ನ ಹೆಸರೇ ಹೇಳಬೇಕು. ಈಗಲೇ ನೋಡಿ ಚೆಕ್ ಮಾಡ್ಕೊಳ್ಳಿ ನೀವು, ಸಿದ್ದರಾಮಯ್ಯನವರು ಬಿಟ್ಟರೆ ಇಡೀ ಸ್ಟೇಟ್ ಚರ್ಚೆ ಮಾಡ್ತಿರೋದು DK Shi, DK Shi, DK ಚರ್ಚೆ ಮಾಡ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಸತೀಶ್ ಜಾರಕಿಹೊಳಿ ಹೆಸರು ಬಂತು, ಎಷ್ಟರ ಮಟ್ಟಿಗೆ ಖರ್ಗೆ ಅವ್ರದ್ದು ಬಂತು, ಪರಮೇಶ್ವರ್ ಅವ್ರದ್ದು ಬಂತು, ಯಾರೋ ಹೇಳ್ಕೊತಾರೆ, ರಾಯರೆಡ್ಡಿನೂ ಹೇಳ್ಕೊಬಿಟ್ರು ನಾನು ಆಕಾಂಕ್ಷಿನೇ, ನಾನು ನನಗೆ ಆಸೆ ಪಡಬಾರ್ದ ಅಂತ ಹೇಳಿ. ಆದರೆ ಇದನ್ನು ಎಸ್ಟಾಬ್ಲಿಷ್ ಮಾಡೋ ಸಲುವಾಗಿ ಇಷ್ಟೆಲ್ಲ ಮಾಡ್ತಿರೋದ dk shivakumar ಅವರು.
ಹೌದು, ಇದು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಅವ್ರು ಇಷ್ಟೆಲ್ಲ ಮಾಡ್ತಿರೋದು.
ರೇಸಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ಟರೆ ನಾನೇ ಇರೋದು ಅಂತ ಪ್ರೂವ್ ಮಾಡೋಕ್ಕೆ.
ಹೌದು ಹೌದು ಹೌದು. ಅದನ್ನು ಏನಕ್ಕೆ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಅದು ಅನಿವಾರ್ಯತೆಯೂ ಇದೆ. ಏನಕ್ಕಂತಂದರೆ ಈ ಹಿಂದಿನ ಇತಿಹಾಸನ ನೋಡ್ಕೊಳ್ತಾ ಹೋದರೆ, ಈ ಹಿಂದೆ ಒಂದು ಸತಿ ರಾಜ್ಯಾಧ್ಯಕ್ಷ ಆಗಿದ್ದಾಗ ಪರಮೇಶ್ವರ್ ಅವರು MLA ಸೋತೋದ್ರು ಅನ್ನೋ ಒಂದು ಕಾರಣದಾಗಿ ಈ ಆವತ್ತಿನ ದಿವಸ ಗೆದ್ದಿದ್ದಿದ್ರೆ ಆವತ್ತಿನ ದಿವಸ ಅವರೇ ಚೀಫ್ ಮಿನಿಸ್ಟರ್ಗೆ ಮೇನ್ ಕಂಟೆಂಡ್ರು.
ಹ್ಞೂ ಓ ಹ್ಞೂ ಹ್ಞೂ
ಅದಾಗಿದ್ದಾದಮೇಲೆ ಪರಮೇಶ್ವರ್ ಅವರು ಎಲ್ಲೂ ನಾನು CM candidate ಅಂತ ಅನ್ನಿಸ್ಕೊಳ್ಳೋತಾರು ಏನು ಮಾಡಲೇ ಇಲ್ಲ.
ಇಲ್ಲ, ಪರಮೇಶ್ವರ್ ಅವರು ಅವತ್ತಾಗಲಿ ಇವತ್ತಾಗಲಿ ಎಷ್ಟು ಸೀರಿಯಸ್ ಆಗಿದ್ದಾರೆ ಅನ್ನೋದು ಮ್ಯಾಟ್ರ್ ಆಗುತ್ತೆ ಕೇಶವ್ ಅವರೇ.
ಹೌದು ಹೌದು. ಅಲ್ಲ,
ನಿಜವಾಗ್ಲೂ ಸೀರಿಯಸ್ ಆಗಿದ್ದು ಬಿಟ್ರಾ CM ಹುದ್ದೆ ನಾನು ಹಿಡಿಲೇಬೇಕು ಅನ್ನೋ ಜಿದ್ದಲ್ಲಿ ಇದ್ರೆ ಪರಮೇಶ್ವರ್ ಅವರು, ಅವ್ರ ಕ್ಷೇತ್ರ ಉಳಿಸ್ಕೊಳ್ಳೋದೇ ಕಷ್ಟ ಅನ್ನೋ ಥರ ಓಡಾಡ್ಬಿಟ್ರು ಅವರು.
ಇರಲಿಲ್ಲ. ಅದೇ ಅದೇ
ರಾಜ್ಯ ಏನಪ್ಪ ಮಾಡ್ತಾರೆ ಅಂತ ಪ್ರಶ್ನೆ ಬರಲ್ವಾ?
ಹಾಗಾಗಿ ಇವರು ಅಷ್ಟು ಪಟ್ಟಾಗ ಹಿಡ್ಕೊಂಡು ನಾನು ಅವ್ರು ಹೋಗಿದ್ದಾದ್ರೆ ನೆಕ್ಸ್ಟ್ ನನ್ನ ಹೆಸರೇ ಬರಬೇಕು ಅಂತೇಳಿ ಇವ್ರು ಪಟ್ಟಾಗ ಮಾಡ್ತಾ ಇದ್ದಾರೆ.
ಓಕೆ,
ಮತ್ತು ಇಲ್ಲಿನ ಈ ಹಗ್ಗ ಜಗಾಟ ನೋಡ್ತಿರೋದು ಏನಂತಂದರೆ, ಈ ಗಂಡ ಹೆಂಡತಿ ಜಗಳಲ್ಲಿ ಕೂಸು ಬಡವಾಯ್ತು ಅಂತ ಇವರಿಬ್ಬರು ಜಗಳಾಟದಲ್ಲಿ ಈ ರಾಜ್ಯದ ಅಭಿವೃದ್ಧಿ ಕಡೆನೇ ಗಮನ ಇಲ್ದಂಗೆ ಆಗೋಗಿದೆ.
ಹ್ಞೂ ಫೈನ್. ಹ್ಞೂ
ರಾಜ್ಯ ರೈತರ ಸಮಸ್ಯೆ ಬಗೆಹರಿಸೋರು ಇಲ್ಲ, ಸಾಕಷ್ಟು ಸಮಸ್ಯೆಗಳಿದೆ. ಈಗ ಏನೋ ಈ 29, 30ರೊಳಗೆ ಆಗುತ್ತೇನೋ ಅಂತ ಅಂತಿದಾರಲ್ಲ, ಅದು ಆಗ್ಬಿಟ್ರೆ ಒಳ್ಳೇದೊಂದು ನಾವು ಅನ್ಕೋತೀವಿ.
ಹ್ಞೂ
ಅಟ್ಲೀಸ್ಟ್ ಏನಾದರೂ ಅಭಿವೃದ್ಧಿ ಕಡೆ ಗಮನ ಹರಿಸ್ಬೋದೇನೋ ಅಂತ ಹೇಳ್ಬಿಟ್ಟು ಮುಗ್ದೋಗ್ಲಿ ಅಂತ.
ಈ ವೀಕೆಂಡ್ ಒಳಗಡೆ ಮುಗಿದೋಗ್ಲಿ ಅಂತ.
ಯಾಕಂದರೆ ಈಗ ನೋಡಿ, ಇದು ನಂಬರ್ಸ್ ಗೇಮ್ ರಾಜಕೀಯದಲ್ಲಿ.
Thank you, thank you.
ಹಂಗೆ ಏನೇ ಇದ್ರೂ ಇನ್ನೊಂದು 2.5 ವರ್ಷ ಕಾಂಗ್ರೆಸ್ ಸರ್ಕಾರನೇ ಇರುತ್ತೆ.
ಹ್ಞೂ
ಸಿದ್ದರಾಮಯ್ಯ ಆಗ್ತಾರೋ, DKಶಿ ಆಗ್ತಾರೋ, ಇನ್ನು ಮೂರನೇವ್ರು ಆಗ್ತಾರೋ, ಏನಿದ್ರು ಕಾಂಗ್ರೆಸ್ ಸರ್ಕಾರನೇ ಇರುತ್ತೆ.
ಅರೆ, ಇವು ಸರಳ ಬಹುಮತ ಇದೆ, ಇವರೊಂದು ಕೈ ನೋಡ್ತಿದ್ರು ಇವರು.
ಅಲ್ಲ, ಕೈ ನೋಡ್ತಾ ಈಗ ಇವರು ಇವಾಗ ಯದುವರು ಹೇಳ್ತಿದ್ರು ನಾವು ಅವರಿಂದ ಬಹಳ ದೂರ ಅಂತ.
ಸರಳ ಬಹುಮತ ಅಲ್ಲಿ.
ಆದ್ರೆ ನೆನ್ನೆ ಸದಾನಂದ ಗೌಡರು ಸ್ಟೇಟ್ಮೆಂಟ್ ನೋಡ್ಬೇಕಾಯ್ತು, ಹೈಕಮಾಂಡ್ ಹೇಳಿದ್ರೆ ನಾವು ಬೆಂಬಲ ಕೊಡ್ತೀವಿ ಬಾಯ ಬೆಂಬಲ ಅಂತ ಸದಾನಂದ ಗೌಡ್ರು ಓಪನ್ ಆಗಿ ನೆನ್ನೆ ಹೇಳಿದ್ದಾರೆ.
ಓ ಹ್ಞೂ ಈ ಸದಾನಂದ ಗೌಡರನ್ನ ಸೇರ್ಸ ತಗೊಂಡಂಗಿಲ್ಲ ಬಿಡಿ ಇವ್ರು ಪಾರ್ಟಿಯವರು, ಮಾತಾಡೋಣ.
ಇವ್ರು ಇವತ್ತಿನ ದಿವಸ ಇಲ್ಲ ನಮ್ಗೂ ಅವ್ರಿಗೂ ಬಹಳ ದೂರ ಅಂತ ಹಾಗೆ ಅನಿಸ್ತಾ ಇದೆ ನೋಡ್ತಿದ್ರೆ.
Fine fine, thank you, thank you Yadukumar ಅವರೇ, thank you Keshav ಅವರೇ, thank you C K Mahendra sir. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ. ವೆಯ್ಟ್ ಮಾಡೋಣ, ಈ ವಾರಾಂತ್ಯಕ್ಕೆ ಏನೋ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ, ಯಾಕೆಂದರೆ ಸೆಷನ್ ಬಂದ್ಬಿಡುತ್ತಲ್ಲ ಆಮೇಲೆ ಅದರ ಮುಂದಿನ ವಾರಕ್ಕೆ. ಸೊ ಹಾಗಾಗಿ ಆ ವಿಚಾರದಲ್ಲಿ ಪಕ್ಷ ನಿರ್ಧಾರಕ್ಕೆ ಬರಬಹುದಾ? ಇದರಲ್ಲಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತನಾ, ಅಥವಾ dk shivakumar ಅವ್ರನ್ನ ಸೇಮ್ ಮಾಡ್ತಾರೆ ಅಂತನಾ, ಅಥವಾ ಏನು ಹೊಸ ನಿರ್ಧಾರ ಏನಿರುತ್ತೆ ಅಂತ ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ.